Hi friends, welcome back to my channel ಬಸವಣ್ಣನವರ ವಚನಗಳು. ಉಳಿದ ಹಾಗೆ ಬದುಕುವವರನ್ನ ಊಳಿ ಬಂದು ನೋಡುವೆನು, ಉಳಿಯದವನು ನನಗಿಲ್ಲ, ಉಳಿದವನೇ ನನ್ನ ಶಿವ. ಇದರ ಅರ್ಥ, ಜಗತ್ತಿನಲ್ಲಿ ನಿಜವಾಗಿ ಧರ್ಮವನ್ನು ಸತ್ಯವನ್ನ ಉಳಿಸಿಕೊಂಡು ಬದುಕುವವನೇ ದೇವರಿಗೆ ಪ್ರಿಯ. ನಂಬಿಕೆ ಕಳೆದುಕೊಂಡವನ ಬದುಕಿಗೆ ಮೌಲ್ಯವಿಲ್ಲ. ಕಾಯ ಕಳಪೆ, ಮನ ಕಳಪೆ, ಕಲ್ಪವಿಲ್ಲದೆ ನಡೆದು ಬರುವುದು ಕಷ್ಟ. ಕರ್ಪೂರದಂತೆ ಕರಗಿ ಶಿವನಲ್ಲೇ ಲೀನವಾಗಬೇಕು. ಇದರ ಅರ್ಥ, ಸ್ವಭಾವ ಮತ್ತು ಮನಸ್ಸು ಶುದ್ಧವಾಗಿರಬೇಕು. ಕರ್ಪೂರದಂತೆ ತನ್ನ ಅಹಂಕಾರ ಕರಗಿ ದೇವರಲ್ಲಿ ಲೀನನಾಗುವುದು ಜೀವನದ ಗುರಿ. ಒಂದೇ ದೇವರು, ಒಂದೇ ಧರ್ಮ, ಒಂದೇ ಬಾಳಿನ ಸತ್ಯವೇನು ಕೂಡಲ ಸಂಗಮ ದೇವ ಹೇಳಿದ ಮನುಷ್ಯನು ಮನುಷ್ಯನೇ. ಇದರ ಅರ್ಥ, ಎಲ್ಲರಲ್ಲೂ ಒಂದೇ ದೇವರು, ಒಂದೇ ಮಾನವತ್ವ ಇದೆ. ಜಾತಿ ಭೇದ ಬೇಡ, ಎಲ್ಲರೂ ಸಮಾನರು ಎಂಬ ಸಂದೇಶವನ್ನು ಸಾರುತ್ತದೆ. ಬೇಡದ ಬಯಕೆ ಬಿಡದಿರಿ, ಬದುಕು ಸುಲಭ. ಬಯಕೆಗಿಲ್ಲ ಅಯ್ಯ ಅಂತ್ಯ, ಬಿಡುವುದರಲ್ಲೇ ಮೈತ್ರಿ. ಇದರ ಅರ್ಥ, ಅತಿಯಾದ ಆಸೆಗಳೇ ಸಂಕಟದ ಮೂಲ. ಬೇಕಿಲ್ಲದ ಬಯಕೆಗಳನ್ನು ಬಿಟ್ಟಾಗ ಬದುಕು ಶಾಂತವಾಗುತ್ತದೆ. ಮದಿ ಮಲಗಿ ಮಡದಿ ಮಲಗಿ ಮಲಗಿದೆಯೇ ಮನಸ್ಸು, ಜಾಗೃತಿ ಬೆಳಕು ತಂದರೆ ಕೂಡಲ ಸಂಗಯ್ಯ. ಇದರ ಅರ್ಥ, ಮಾಲಿನ್ಯ, ಆಲಸ್ಯ, ಅಜ್ಞಾನದಲ್ಲಿ ಮನಸ್ಸು ಮಲಗಿರಬಾರದು. ಜಾಗೃತಿಯಿಂದ, ತಿಳುವಳಿಕೆಯಿಂದ ದೇವನ ಹತ್ತಿರ ಹೋಗಬೇಕು ಎಂಬುದು ಇದರ ಅರ್ಥವಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.